ಗಡಿ ಭಾಗದಲ್ಲಿದೆ. ಸುಮಾರು 11 ವರ್ಷದಿಂದ ಅಲ್ಲಿ ಸಣ್ಣದಲ್ಲಿ ಕುಟೀರ ಮಾಡಿಕೊಂಡು ನಾವು ದಿವ್ಯತ್ರಯರ ಆಶ್ರಮ ಅಂತ ಇದು ಮಾಡ್ಕೊಂಡು ಮಾಡಿ ನಡೆಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಎಲ್ಲ ಸ್ವಾಮೀಜಿಗಳು ಬಂದೋಗಿದ್ದಾರೆ. ಪ್ರತಿ ವರ್ಷದಲ್ಲಿ ದಿವ್ಯತ್ರಯರ ಆಚರಣೆ ಮಾಡ್ತೀವಿ. ಗುರು ಮಹಾರಾಜರು ಮತ್ತು ಶಾರದಾ ಮಾತೆ ಮತ್ತು ಅದೇ ರೀತಿ ಸತ್ಸಂಗ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ಮನೆ ಮನೆಗೂ ಶಾರದಾ ಮಾತೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳು ಒಬ್ಬೊಬ್ಬರ ಮನೆಯಲ್ಲಿ ಮನೆ ಮನೆಗೂ ಶಾರದಾ ಮಾತೆ ಕಾರ್ಯಕ್ರಮ. ಆ ಮನೆಗೆ ಒಂದು ಶಾರದಾ ದೇವಿ ಜೀವನಗಂಗಾ ಪುಸ್ತಕ ಹಾಗೂ ದಿವ್ಯತ್ರಯರ ಒಂದು ಫೋಟೋ ಮತ್ತು ಅವ್ರ ಮನೆಯಲ್ಲಿ ಒಂದು ಅಧ್ಯಯನ ಓದ್ತಕ್ಕಂಥದ್ದು ಮತ್ತು ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ನುಡಿಸ್ಕೊಂಡು ಸುಮಾರು 2019ರಿಂದಲೂ ನಡೆಸ್ಕೊಳ್ತಾ ಇದ್ದೀವಿ. ನಮ್ಮ ಸಂಘ ಸ್ಥಾಪನೆಯಾಗಿ 2013ರಿಂದ ಅಲ್ಲಿ ರಾತ್ರಿ ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ವಿವೇಕಾನಂದರ ಇದರಿಂದ ನಮ್ಮ ಧರ್ಮಪುರ ಹೋಬಳಿ ಲೆವೆಲಲ್ಲಿ ವಿವೇಕಾನಂದ ನವೋದಯ ಶಾಲೆಯನ್ನು ತೆರೆದಿದ್ದೀವಿ. ಸಾಕಷ್ಟು ಜನ ಪ್ರತಿ ವರ್ಷದಲ್ಲೂ 4-5 ಜನ ಉತ್ತೀರ್ಣರಾಗ್ತಾ ಇದ್ದಾರೆ ನವೋದಯಕ್ಕೂ ಮತ್ತು ಈ ಮೊರಾರ್ಜಿ ಶಾಲೆಗೆಲ್ಲನ. ಈ ರೀತಿ ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿ ಮತ್ತು ಶೈಕ್ಷಣಿಕ ಕೇಂದ್ರವಾಗಿ ಎಲ್ಲವೂ ಸಮೇತ ಆ ದಿವ್ಯತ್ರಯರು ನಡೆಸ್ಕೊಟ್ಟು ಬರ್ತಾ ಇದ್ದಾರೆ. ಈಗ ಅದೇ ರೀತಿ ನಮ್ಮ ಒಂದು ಆ ಒಂದು ಪುಟ್ಟ ಗ್ರಾಮಕ್ಕೆ ನಮ್ಮ ಬುಡೇನ್ ಸಾಹೇಬರು 4 ಸಾರಿ ಭೇಟಿ ಕೊಟ್ಟಿದ್ದಾರೆ ಮತ್ತು ನಮ್ಮೆಲ್ಲರಿಗೂ ಸಮೇತ ಆಧ್ಯಾತ್ಮಿಕ ಚಿಂತನೆಗಳನ್ನು ಆಡಿದ್ದಾರೆ. ನಾವು ಸಾಕಷ್ಟು ಸಲ ಚಳ್ಳಕೆರೆಗೂ ಬಂದಿದ್ದೀವಿ. ಅಮ್ಮ ಎಲ್ಲರೂ ಅಲ್ಲಿ ಆ ಒಂದು ಸತ್ಸಂಗಕ್ಕೆ ಪ್ರತಿಯೊಬ್ಬರನ್ನು ಕರ್ತಕ್ಕಂಥ ತಮ್ಮ ವೈಯಕ್ತಿಕ ಜವಾಬ್ದಾರಿ ಅಂದ್ಕೊಂಡು ಭಾವಿಸ್ಕೊಂಡು ಯಾವುದೇ ಬೇಜಾರಾಗದ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇರ್ತಾರೆ. ದಿವ್ಯತ್ರಯರ ಬಗ್ಗೆ ಮಾತಾಡ್ತಾ ಇದ್ರೆ ನಮ್ಮ ಏನು ಕಷ್ಟಗಳೇ ಅಂತಕ್ಕಂಥದ್ದು ಯಾವುದನ್ನೂ ಮರ್ತೋಗ್ತಾ ಇದೀವಿ. ಯಾಕೆಂದ್ರೆ ಅದರಲ್ಲೇ ನಾವು ಲೀನರಾಗ್ತಾ ಇದೀವಿ. ಇದೇ ರೀತಿ ಎಲ್ಲ ಒಂದು ಸುಸಂದರ್ಭಗಳು ಅಲ್ಲಿ ಇತ್ತೀಚೆಗೆ ಈಗ ಓಂ ರಾಮಕೃಷ್ಣ ಅಂತ ಒಂದು ನಮ್ಮ ಚಳ್ಳಕೆರೆ ಮಾತಾಜಿಯವರು ನಡೆಸ್ಕೊಟ್ಟು ಬರ್ತಾ ಇದ್ರು. ಅದು ಸುಮಾರು ಸಾವಿರ ನೂರಾರು ಜನ ಅಲ್ಲಿ ನಮ್ಮೂರಿಂದ ಬರೆದಿದ್ರು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಮೇತ ಅವನ್ನ ತೆಗೆದುಕೊಳ್ಳೋದು ಈಗಲೂ ಸಮೇತ ಬರಿತಾ ಇದ್ದಾರೆ. ಮಳೆ ಒತ್ತಡದ ಮಧ್ಯೆನೂ 10 ಜನ ಬಂದಿದ್ದೀವಿ. ಇನ್ನು ಸಾಯಂಕಾಲ ಆಗಿದೆ, ಒಂದು 30ರಿಂದ ಜನರು ಮತ್ತೆ ಹಿರಿಯೂರಲ್ಲಿದೆ. ನಾವು ಇಲ್ಲಿದ್ದದ್ದು ನಮ್ಮ ಬುಡೇನ್ ಸಾಬು ಮುಖಾಂತರ ಗೊತ್ತಾಯಿತು. ಪ್ರತಿ ಎಲ್ಲರ ಸಮೇತ ಲಲಿತ ಸಹಸ್ರನಾಮ ಮಾಡ್ತಾರೆ, ವಿಷ್ಣು ಸಹಸ್ರನಾಮ ಮಾಡ್ತಾರೆ, ಪ್ರತಿಯೊಂದನ್ನು ಕುಂಕುಮಾರ್ಚೆಯನ್ನು ನಡೆಸ್ಕೊಟ್ಟಿದ್ದೀವಿ. ಹಿಂಗೆ ಪ್ರತಿ.